A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
Gubbi ತಾಲೂಕಿನ ಗೋಸಲ ಚನ್ನಬಸವೇಶ್ವರ ಪತ್ತಿನ ಸಹಕಾರ ಸಂಘದ 10ನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ತೋರೆಮಠದ ಶ್ರೀಗಳು ಸಭೆಯನ್ನ ಉದ್ಘಾಟಿಸಿದರು.
ಓಂ ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣ ವಂದಿತ ಮೋಕ್ಷ ಪ್ರದಾಯಿನಿ ಮಂಜಲ ಭಾಜಿನಿ ವೇದನುತೆ ಶಾಂತಿಮತೆ ಕಾಮಿನಿ ಜ್ಯೋತಿ ಲಕ್ಷ್ಮಿ ಸದಪಾಲಯಮೈ, ಜ್ಯೋತಿ ಲಕ್ಷ್ಮಿ ಸದಪಾಲಯಮೈ, ಜ್ಯೋತಿ ಲಕ್ಷ್ಮಿ ಸದಪಾಲಯಮೈ.
ಸಹಕಾರ ಸಂಘದ ಮೂಲಕ ಎಲ್ಲರಿಗೂ ಅನುಕೂಲವಾಗಬೇಕು ಎಂಬ ನಿಟ್ಟಿನಲ್ಲಿ ಸಹಕಾರ ಸಂಘವನ್ನು ಸ್ಥಾಪನೆಯನ್ನ ಮಾಡಿ 10 ವರ್ಷ ಹಲವು ಸಾಮಾಜಿಕ ಧಾರ್ಮಿಕ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದೇವೆ ಎಂದು ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹೊಸಳ್ಳಿ ಗಿರೀಶ್ ತಿಳಿಸಿದರು.
ಪ್ರಪ್ರಥಮವಾಗಿ ಶ್ರೀ ಗೋಸಲ ಚನ್ನಬಸವೇಶ್ವರ ಸ್ವಾಮಿಯ ಪಾದಾಂಗಕ್ಕೆ ಪಡಮಡುತ್ತಾ, ಏನಿವತ್ತು ಶ್ರೀ ಗೋಸಲ ಚನ್ನಬಸವೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ 10ನೇ ವರ್ಷದ ವಾರ್ಷಿಕ ಮಹಾಸಭೆ ಹಮ್ಮಿಕೊಂಡಿದ್ದು, ಆ ಸಂಘದ ಏನು ನಾವು ಕಾರ್ಯಕ್ರಮ ಮಾಡ್ತಾಯಿದ್ದೋ ಇದಕ್ಕೆ ಅನುಗುಣವಾಗಿ ನಮ್ಮ ಸರ್ವ ಸದಸ್ಯರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ SLR ಹಾಸ್ಪಿಟ್ಲಿಂದ ಉಚಿತವಾಗಿರ್ತಕ್ಕಂತಹ ಆರೋಗ್ಯ ಶಿಬಿರ ಮತ್ತು ಶ್ರದ್ಧಾ I care Bengaluru ಇವರಿಂದ ಹೆಲ್ತ್ ಕ್ಯಾಂಪು ಮತ್ತು ಉಚಿತವಾಗಿ ಕಣ್ಣಿನ ಪರೀಕ್ಷೆ ಮತ್ತು ಚಿಕಿತ್ಸೆ ಮತ್ತು ಉಚಿತವಾಗಿ ಕನ್ನಡಕ, ಯಾವ ಸದಸ್ಯರು ಸಾರ್ವಜನಿಕರ ಹತ್ರನೂ 1 ರೂಪಾಯಿಯೂ ಸಹ ನಾವು ಕಲೆಕ್ಟ್ ಮಾಡ್ದಲೆ ಉಚಿತವಾಗಿರ್ತಕ್ಕಂಥ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾಯಿದ್ದು. ಈ ಸಂದರ್ಭದಲ್ಲಿ ಎಲ್ಲ ನಮ್ಮ Gubbi ತಾಲೂಕಿನ ನಮ್ಮ ಸೌಹಾರ್ದ ಸಹಕಾರಿಯ ಸದಸ್ಯರು, ಸಾರ್ವಜನಿಕರು, ನಮ್ಮ ನಿರ್ದೇಶಕರು ಹಾಗೂ ಇದೇ ಸಂದರ್ಭದಲ್ಲಿ ನನಗೆ ಮುಖ್ಯವಾಗಿ ಹೇಳಬೇಕು ಅಂದರೆ ನಮ್ಮ ಲಯನ್ಸ್ ಕ್ಲಬ್ನ ಅಧ್ಯಕ್ಷರು, ಸದಸ್ಯರು, ಟ್ರಸ್ಟಿಗಳು ಎಲ್ಲರೂ ಪಾಲ್ಗೊಂಡಿದ್ದರು. ಅವರೆಲ್ಲ ಸಹಕಾರದಿಂದ ಇವತ್ತು ನಾವು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ನಿರ್ದೇಶಕರಿಗೂ, ಸದಸ್ಯರು, ಲಯನ್ಸ್ ಕ್ಲಬ್ನವ್ರಿಗೂ ಹಾಗೂ SLR ಹಾಸ್ಪಿಟ್ಲವ್ರಿಗೂ ಮತ್ತು ಶ್ರದ್ಧಾ ಐಕೆನವ್ರಿಗೂ ಎಲ್ಲರಿಗೂ ಬಂದು ಸಾರ್ವಜನಿಕರಿಗೆ ಒಳ್ಳೆಯ ಚಿಕಿತ್ಸೆ ಕೊಟ್ಟಿದ್ದಾರೆ. ಸುಮಾರು ಒಂದು 250ರಿಂದ 300 ಜನ ಬಂದು ಉಚಿತವಾಗಿ ಚಿಕಿತ್ಸೆ ಪಡೆದಿದ್ದಾರೆ. ಅಲ್ಲಿ ಶ್ರದ್ಧಾ I care ಹಾಸ್ಪಿಟ್ಲವರು ಕಣ್ಣಿನ ಪರೀಕ್ಷೆದು ಸುಮಾರು ಒಂದು 300-350 ಜನ ಇನ್ನೂ ನಡೀತಾ ಇದೆ. ಸುಮಾರು ಒಂದು 40ರಿಂದ 50 ಜನಕ್ಕೆ ಅವರು ಶಸ್ತ್ರಚಿಕಿತ್ಸೆ ಮಾಡಿಸ್ತಾರೆ. ಈ ದಿನ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡೋಗಿ ರಾತ್ರಿ ಟ್ರೀಟ್ಮೆಂಟ್ ಮಾಡಿ ಬೆಳಿಗ್ಗೆ ಆಪ್ರೇಷನ್ಸ್ ಮಾಡಿ ನಾಳೆ ಒಂದಿನ ಅವ್ರನ್ನ ನೋಡ್ಕೊಂಡು ನಾಡ್ದು ಬೆಳಿಗ್ಗೆ ತಗೊಂಡು ಬಿಡ್ತಾರೆ. ಕನ್ನಡಕನೂ ಸಹ ಕೊಡ್ತಾರೆ. ಯಾರ ಹತ್ರನೂ ಅವ್ರ ಹತ್ರನೂ 1 ರೂಪಾಯಿನೂ ಸಹ ಕಲೆಕ್ಟ್ ಮಾಡ್ದಲೆ ನಮ್ಮ ಶ್ರದ್ಧಾ ಐ ಕೇರ್ನ ಬೆಂಗಳೂರಿನವರು ಈ ಸೇವೆ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ತುಂಬ ಹೃದಯ ಧನ್ಯವಾದ. ಮತ್ತು ನಮ್ಮ ಲಯನ್ಸ್ ಕ್ಲಬ್ನ ಹಿರಿಯರಾದಂಥ ನಮ್ಮ ಕುಮಾರಣ್ಣ, ಮತ್ತು ಅಧ್ಯಕ್ಷರು ಎಲ್ಲರಿಗೂ ನಾನು ಈ ಕಾರ್ಯಕ್ರಮದಲ್ಲಿ ಚಿರಋಣಿಯಾಗಿ.
ಸರ್, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್?
ಸರ್, ನಾವು ಕಳೆದ 2 ವರ್ಷದ ಹಿಂದಗಡೆಗೆ ಆದ್ಯ ಫೌಂಡೇಶನ್ ಅಂತ ನನ್ನ ಮಗಳ ಹುಟ್ಟುಹಬ್ಬದ ಪ್ರಯುಕ್ತ ಒಂದ್ಸರಿ ಕಾರ್ಯಕ್ರಮ ಮಾಡಿದ್ದು. ಆ ಸಂದರ್ಭದಲ್ಲೂ ಸಹ ನಮ್ಮ ಲಯನ್ಸ್ ಕ್ಲಬ್ನವರು, ನಮ್ಮ ಕೋಆಪರೇಟಿವ್ ಏನು ಸೌಹಾರ್ದ ಸಹಕಾರಿಯವರು ಎಲ್ಲರೂ ಸಹಕಾರ ಕೊಟ್ಟು ಅವಾಗ ಒಂದ್ಸರಿ ಮಾಡಿದ್ದು. 2 ವರ್ಷದಿಂದ ಸುಮಾರು ಒಂದು 60 ಜನಕ್ಕೆ ಚಿಕಿತ್ಸೆ ಮಾಡಿಸಿದ್ದು. ಒಂದು 2,500 ಜನಕ್ಕೆ ನಾವು ಹೆಲ್ತ್ ಕ್ಯಾಂಪ್ ಮಾಡಿದ್ದು. ಇದು ಎರಡನೇ ಬಾರಿ ಮಾಡ್ತಿರೋದು. ಈ ಸರಿ ನಮ್ಮ ಏನು ವಾರ್ಷಿಕ ಮಹಾಸಭೆಗೆ ಎರಡನೇ ಬಾರಿ ನಾವು ಸಾರ್ವಜನಿಕರು ಸದಸ್ಯರಿಗೆ ಒಂದು ಉಚಿತವಾಗಿ ನೇತ್ರ ಚಿಕಿತ್ಸೆ ಮತ್ತು ಆರೋಗ್ಯ ಶಿಬಿರ ಎರಡೂ ಸಹ ಮಾಡ್ತಾಯಿದ್ದೀವಿ.
ಸರ್, ಎಲ್ಲೋ ಒಂದು ಕಡೆ ಹೊಸಳ್ಳಿ ಗಿರೀಶ್ ಅವರು ಎಲ್ಲ ಬಡ ಸರ್ಕಾರಿ ಶಾಲೆಗಳಿಗೂ ಹೋಗ್ತಾರೆ, ಶಾಲಾ ಮಕ್ಕಳಿಗೆ ಪುಸ್ತಕ ಆಗಲಿ ಮತ್ತು ಬ್ಯಾಗ್ ಆಗಲಿ ವಿತರಣೆ ಮಾಡ್ತಾರೆ. ಈ ಸಾಮಾಜಿಕ ಹೋರಾಟ ನಿಮಗೆ ಪ್ಲಸ್ ಏನೋ ಅಂದರೆ ಬಡತನ ರೇಖೆಗೆ ಮಕ್ಕಳಿಗೆ ಇಷ್ಟೊಂದು ಇದು ಮಾಡ್ತೀರಲ್ಲ, ತಮ್ಗೆ ಹೇಗೆ ಅನಿಸುತ್ತೆ ಇದರಿಂದ?
ಸರ್, ನಾವು ಆದ್ಯ ಫೌಂಡೇಶನ್ ಅಂತ ನಮ್ಮ ಮಗಳ ಹುಟ್ಟುಹಬ್ಬಕ್ಕೆ ನಾವು ಮಾಡಿದ ಸಂದರ್ಭದಲ್ಲಿ ನಮ್ಮ ಏನು ಕಾನ್ಸೆಪ್ಟ್ ಅಂತಂದರೆ, ಆ ಸಮಯದಲ್ಲಿ ಇರಲಿಲ್ಲ, ಹಿಂದಿ ಮುಂಚೆನೇ ಇರಲಿಲ್ಲ, ನಿಮ್ಗೆಲ್ಲರಿಗೂ ಗೊತ್ತು. ಹಿಂದಿ ಎಲ್ಲ ಕ್ವಶನ್ನು ಉಲ್ಟಾ ಬರೆದು ಬಂದರೆ ಮಾರ್ಕ್ಸ್ ಕೊಡೋರು ನಮಗೆ. ಅಂಥ ಕಾಲದಲ್ಲಿ ನಾವು ಓದ್ ಬಂದಿದ್ದೀವಿ. ಅದೇ ರೀತಿ ನಾವು ಇಂಗ್ಲೀಷು ಸರ್ಕಾರಿ ಶಾಲೆ ಮಕ್ಕಳು ಇಂಗ್ಲೀಷ್ ಕಲೀಲಿ ಅಂತ ಒಂದು ಕಾನ್ಸೆಪ್ಟ್ ತಗೊಂಡೆವು. ಅದೇ ಉದ್ದೇಶವಾಗಿ ಸುಮಾರು ನಮ್ಮ ಕಸ್ಬಾದಲ್ಲಿರ್ತಕ್ಕ 3000 ಮಕ್ಕಳುಗಳಿಗೆ ಉಚಿತವಾಗಿ ಬ್ಯಾಗು, ನೋಟ್ಬುಕ್ಕು ಮತ್ತು ಇಂಗ್ಲೀಷ್ ಕಲೀರಿ ಅಂತಕ್ಕಂಥದ್ದು ಒಂದು ಮ್ಯಾಗ್ಝಿನ್, ಇದು ನಾವು ಮೂರನ್ನು ಸಹ ನಮ್ಗೆ ಕೊಡ್ತಾ ಬಂದಿದ್ದೀವಿ. ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಾನೇ ಇದ್ದೀವಿ. ನಮ್ಮ ಆದ್ಯ ಫೌಂಡೇಶನ್ ಟ್ರಸ್ಟಿಂದ ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಿದ್ದೀವಿ. ಏನು ಉದ್ದೇಶ ಅಂದರೆ, ನಾವು ತುಂಬ ಬಡ ಕುಟುಂಬದಿಂದ ಓದ್ ಬಂದವರು. ಶಿಕ್ಷಣದಲ್ಲಿ ನಮ್ಮ ಸಿದ್ಧಾರ್ಥ ವಿದ್ಯಾಸಂಸ್ಥೆಯಲ್ಲಿ ನಾನು ಸುಮಾರು 20 ವರ್ಷ ಆಯಿತು. ನನ್ನ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ನನ್ನ ಈಗಿನ ಉಸ್ತುವಾರಿ ಸಚಿವರು, ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮತ್ತು ಅವರ ಕನ್ನಿಕಾ ಮೇಡಮ್ ಅವರು ನಮ್ಮ ಅಮ್ಮನವರು ಇಬ್ಬರೂ ಸಹ ನಂಗೆ ಆಶೀರ್ವಾದ ಮಾಡಿ ಸಿದ್ಧಾರ್ಥ ವಿದ್ಯಾಸಂಸ್ಥೆ ನನ್ನ ಹಳೆ ವಿದ್ಯಾರ್ಥಿನ ಅಧ್ಯಕ್ಷ ಮಾಡಿದ್ದಾರೆ. 21 ವರ್ಷ ಆಯಿತು. ಅವತ್ತಿನಿಂದ ನಾವು ಪ್ರತಿ ವರ್ಷವೂ ಸಿದ್ಧಾರ್ಥ ಸಂಸ್ಥೆಯಲ್ಲಿ ಅಲ್ಲೂ ಸಹ ಡಿಸ್ಟಿಂಕ್ಷನ್ ಬಂದವರಿಗೆ ಸನ್ಮಾನ, ಬಡ ಮಕ್ಕಳಿಗೆ ಸನ್ಮಾನ ನಮ್ಮ ಹಳೆ ವಿದ್ಯಾರ್ಥಿಗಳಿಂದ ಮಾಡ್ಕೊಂಡೇ ಬಂದಿದ್ದೀವಿ. ನಮಗೆ ಅದು ಬೇಸಿಕ್ ಪಾಯ, ನಮ್ಗೆ ಅದು ನಮ್ಮ ಸಿದ್ಧಾರ್ಥ ಸಂಸ್ಥೆಯಲ್ಲಿ ನಮ್ಗೆ ಹೇಳ್ಕೊಟ್ಟಿದ್ರಲ್ಲ, ಆ ಸಂಸ್ಥೆಯಿಂದ ಬಂದಿರತಕ್ಕಂಥದ್ದೇ. ಈಗ ನಾವು ಕೋಆಪ್ರೇಟಿವ್ ಮಾಡಾಗ್ಬೋದು, ನಾವು ಬಿಸ್ನೆಸ್ ಮಾಡ್ತಿರ್ಬೋದು, ಒಂದು ಆದ್ಯ ಫೌಂಡೇಶನ್ ಮಾಡಿರ್ಬೋದು, ಇವೆಲ್ಲ ಮಾಡಿರ್ತಕ್ಕಂಥದ್ದು ನಾವು ಒಂದು ಸೇವೆ ಆಗಲಿ. ಒಂದು ಆರ್ಥಿಕ ಸ್ಥಿತಿ ಏನಂದರೆ ನಿಮಗೆಲ್ಲ ಗೊತ್ತಿರಬೇಕು. ಸುಮಾರು ಒಂದು ನಾವು ಮಾಡಿ 10 ವರ್ಷ ಆಯಿತು ಸೌಹಾರ್ದ ಸಹಕಾರಿ. ಗುಬ್ಬಿನಲ್ಲಿ ಯಾವ ರೀತಿ ಸಣ್ಣ ಸಣ್ಣ ಅಂಗಡಿಗಳಿಗೆ ತಮಿಳ್ನಾಡಿಂದ ಬಂದು ಫೈನಾನ್ಸ್ ಮಾಡ್ತಾಯಿದ್ರು, ಸ್ಥಳೀಯರು ಫೈನಾನ್ಸ್ ಮಾಡ್ತಾಯಿದ್ರು, ಎಷ್ಟೆಷ್ಟು ಮೀಟ್ರ್ ಬಡ್ಡಿಗಳು ಕೊಡ್ತಿದ್ರು ಎಲ್ಲರಿಗೂ ಗೊತ್ತೈತೆ. ಕಷ್ಟ ಅಂದಮೇಲೆ ನೀವು ತಾಂಡಿದ್ರೆ ನಾವು ತಾಂಡಿದ್ದೀವಿ, ಅದರಲ್ಲೇನು ಮುಚ್ಚುಮರೆ ಏನಿಲ್ಲ. ಸಂದರ್ಭ ಬಂದರೆ ತಾಳಲೇಬೇಕು. ಆದರೆ ಆ ಒಂದು ವ್ಯವಹಾರ ನಮ್ಮ ವ್ಯಾಪಾರಸ್ಥರಿಗೆ ಆಗಬಾರ್ದು. ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ ಬೀದಿ ವ್ಯಾಪಾರಿಗಳಾಗಿರ್ಬೋದು, ದೊಡ್ಡ ದೊಡ್ಡವರಾಗಿರ್ಬೋದು, ಯಾರೇ ಆದರೂ ಮೇಜರ್ ನಮ್ಮದು ಕಾನ್ಸೆಪ್ಟು ಬೀದಿ ವ್ಯಾಪಾರಿಗಳು. ಅವ್ರಿಗೆ ನಾವು ನಮ್ಮ ಕೋಆಪ್ರೇಟಿವಿಂದ ಸಾಲ ಕೊಟ್ಟಿದ್ದೀವಿ, ಕಡಿಮೆ ದರ ಬಡ್ಡಿ ದರದಲ್ಲಿ ಸಾಲ ಕೊಟ್ಟಿದ್ದೀವಿ. ಅವ್ರಿಗೆ ಪಿಗ್ನಿ ಏಜೆಂಟ್ನ ಮಾಡ್ಕೊಂಡಿದ್ದೀವಿ. ಆ ಸಾಲ ಕೊಟ್ಟು ಅದನ್ನು ಪಿಗ್ನಿಯಿಂದ ಕಡಿಮೆ ಮೊತ್ತದಲ್ಲಿ ನಾವು ಕಲೆಕ್ಟ್ ಮಾಡ್ತಾಯಿದ್ದೀವಿ. ಸುಮಾರು ನಮ್ಮಲ್ಲಿ ಒಂದು 600ರಿಂದ 700 ಜನ ಪಿಗ್ನಿ ಸದಸ್ಯರಿದ್ದಾರೆ.
ಅವ್ರು ಅಷ್ಟು ಜನಕ್ಕೂ ನಾವು ನಮ್ಮ ಕೋಪರೇಟಿವಿಂದ, ನಮ್ಮ ನಿರ್ದೇಶಕರ ಸಹಕಾರದಿಂದ, ಸದಸ್ಯರ ಸಹಕಾರದಿಂದ ನಾವು ಇವತ್ತು ಅಷ್ಟು ಜನಕ್ಕೂ ಆರ್ಥಿಕ ಸ್ಥಿತಿಯನ್ನು ನೋಡಿದ್ವಿ. ಅದೇ ರೀತಿ ಬರೀ ಆರ್ಥಿಕ ಸ್ಥಿತಿ ನೋಡಿದ್ರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಸಾಮಾಜಿಕವಾಗಿ ಏನಾದರೂ ಒಂದು ಮಾಡಬೇಕು ಅಂತೇಳಿ ಶಾಲಾ ಮಕ್ಕಳುಗಳಿಗೆ ನಮ್ಮ ಕಾನ್ಸೆಪ್ಟು ಹಳ್ಳಿ ಬಡ ಮಕ್ಕಳು, ಶಾಲಾ ಮಕ್ಕಳು ಇಂಗ್ಲೀಷ್ ಕಲೀರಿ ಅಂತ ಕಾನ್ಸೆಪ್ಟು. ಯಾಕೆಂದರೆ ಈಗಿನ ಸ್ಥಿತಿಯಲ್ಲಿ ಇಂಗ್ಲೀಷು ಸರ್ಕಾರ ಇಂಗ್ಲೀಷ್ ಕಾನ್ವೆಂಟ್ನ ತೆಗಿತಾ ಇದ್ದಾರೆ. ಆದರೆ ನಾವು ಓದಿರ್ತಕ್ಕಂಥದ್ದು ಹಳ್ಳಿಯರಾಗಿರೋದ್ರಿಂದ ಆ ಮಕ್ಕಳುಗಳಿಗೆ ಉಚಿತವಾಗಿ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ನಮ್ಮ ಟ್ರಸ್ಟು ಮತ್ತು ನಮ್ಮ ಸೌಹಾರ್ದ ಸಹಕಾರಿಯ ಎಲ್ಲ ನಿರ್ದೇಶಕರದ್ದು ಅಭಿಪ್ರಾಯ.
Okay sir, thank you.
ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳು, ಸಹಕಾರ ಸಂಘದ ನಿರ್ದೇಶಕರು, ಸದಸ್ಯರುಗಳು, ಸಾರ್ವಜನಿಕರು ಭಾಗಿಯಾಗಿದ್ದರು.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.